ತುರ್ತು ಸೇವೆಗಾಗಿ ಆಂಬುಲೆನ್ಸ್ಗೆ ಕರೆ ಮಾಡುವ ಸಂಖ್ಯೆ. ತುರ್ತು ಸೇವೆಗಾಗಿ ಆಂಬುಲೆನ್ಸ್ಗೆ ಕರೆ ಮಾಡುವ ಸಂಖ್ಯೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 106, ಆಯ್ಕೆ 2 100, ಆಯ್ಕೆ 3 108, ಆಯ್ಕೆ 4 105. ತುರ್ತು ಸೇವೆಗಾಗಿ ಆಂಬುಲೆನ್ಸ್ಗೆ ಕರೆ ಮಾಡುವ ಸಂಖ್ಯೆ.
108.
ತುರ್ತು ಸೇವೆಗಾಗಿ ಆಂಬುಲೆನ್ಸ್ಗೆ 108 ಸಂಖ್ಯೆಗೆ ಕರೆ ಮಾಡಲಾಗುತ್ತೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ನಾಲ್ಕನೇ ತಂಡಕ್ಕೆ ಪ್ರಶ್ನೆ. ಮೆಲ್ಬೋರ್ನ್ ಕ್ರಿಕೆಟ್ ಸ್ಟೇಡಿಯಂ ಇರುವ ರಾಷ್ಟ್ರ ಯಾವುದು? ಮೆಲ್ಬೋರ್ನ್ ಕ್ರಿಕೆಟ್ ಸ್ಟೇಡಿಯಂ ಇರುವ ರಾಷ್ಟ್ರ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಮೆರಿಕ, ಆಯ್ಕೆ 2 ಆಸ್ಟ್ರೇಲಿಯಾ, ಆಯ್ಕೆ 3 ಸೌತ್ ಆಫ್ರಿಕಾ, ಆಯ್ಕೆ 4 ಇಂಗ್ಲೆಂಡ್. ಮೆಲ್ಬೋರ್ನ್ ಕ್ರಿಕೆಟ್ ಸ್ಟೇಡಿಯಂ ಇರುವ ರಾಷ್ಟ್ರ?
England.
Melbourne cricket stadium ಇರುವ ರಾಷ್ಟ್ರ ಇಂಗ್ಲೆಂಡ್. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಮೆಲ್ಬೋರ್ನ್ ಕ್ರಿಕೆಟ್ ಸ್ಟೇಡಿಯಂ ಇರುವ ರಾಷ್ಟ್ರ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಮೆರಿಕ, ಆಯ್ಕೆ 2 ಆಸ್ಟ್ರೇಲಿಯಾ, ಆಯ್ಕೆ 3 ಸೌತ್ ಆಫ್ರಿಕಾ, ಆಯ್ಕೆ 4 England.
South Africa.
Melbourne cricket stadium ಇರುವ ರಾಷ್ಟ್ರ ಸೌತ್ ಆಫ್ರಿಕಾ. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ ನಿಮಗೆ. ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಯಾರು? ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಯಾರು? ನಿಮ್ಮ ಆಯ್ಕೆಗಳು: ಕೆಂಗಲ್ ಹನುಮಂತಯ್ಯ, ಆಯ್ಕೆ 2 KC Reddy, ಆಯ್ಕೆ 3 ನಿಜಲಿಂಗಪ್ಪ, ಆಯ್ಕೆ 4 ದೇವರಾಜ್ ಅರಸ್.
KC Reddy.
ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ KC Reddy. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಸೊ ಎರಡನೇ ತಂಡಕ್ಕೆ ನಾಲ್ಕನೆಯ ಪ್ರಶ್ನೆ. ರಾಮಾಯಣದ ಕರ್ತೃ ಯಾರು? ರಾಮಾಯಣದ ಕರ್ತೃ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕನಕದಾಸರು, ಆಯ್ಕೆ 2 ವಾಲ್ಮೀಕಿ, ಆಯ್ಕೆ 3 ವೇದವ್ಯಾಸರು, ಆಯ್ಕೆ 4 ಚರಕ.
ಆಯ್ಕೆ 2 ವಾಲ್ಮೀಕಿ.
ರಾಮಾಯಣದ ಕರ್ತೃ ವಾಲ್ಮೀಕಿ. ಸರಿಯಾದ ಉತ್ತರ, 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಐದನೇ ಪ್ರಶ್ನೆ, ನಾಲ್ಕನೇ ಸುತ್ತು, ಮೂರನೇ ತಂಡ. ಮೋಹಿನಿ ಅಟ್ಟಂ ನೃತ್ಯ ಕೇರಳ ರಾಜ್ಯದಲ್ಲಿರ್ತಕ್ಕಂಥದ್ದು. ಮೋಹಿನಿ ಅಟ್ಟಂ ನೃತ್ಯ ಕೇರಳ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಕೂಚುಪುಡಿ ನೃತ್ಯ ಯಾವ ರಾಜ್ಯದಲ್ಲಿದೆ? ಮೋಹಿನಿ ಅಟ್ಟಂ ನೃತ್ಯ ಕೇರಳ, ಕೂಚುಪುಡಿ ನೃತ್ಯ ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ತಮಿಳುನಾಡು, ಆಯ್ಕೆ 2 ಮಹಾರಾಷ್ಟ್ರ, ಆಯ್ಕೆ 3 ಆಂಧ್ರ ಪ್ರದೇಶ, ಆಯ್ಕೆ 4 ಕರ್ನಾಟಕ. ಕೂಚುಪುಡಿ.
ತಮಿಳ್ನಾಡು.
ಕೂಚುಪುಡಿ ನೃತ್ಯ ತಮಿಳುನಾಡು. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ನಾಲ್ಕನೇ ತಂಡಕ್ಕೆ ಮೋಹಿನಿ ಅಟ್ಟಂ ನೃತ್ಯ ಕೇರಳ ರಾಜ್ಯದಲ್ಲಿದೆ. ಕೂಚುಪುಡಿ ನೃತ್ಯ ಯಾವ ರಾಜ್ಯದಲ್ಲಿ ಇರ್ತಕ್ಕಂಥದ್ದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ತಮಿಳುನಾಡು, ಆಯ್ಕೆ 2 ಮಹಾರಾಷ್ಟ್ರ, ಆಯ್ಕೆ 3 ಆಂಧ್ರ ಪ್ರದೇಶ್, ಆಯ್ಕೆ 4 ಕರ್ನಾಟಕ.
ಆಂಧ್ರ ಪ್ರದೇಶ.
ಕೂಚುಪುಡಿ ನೃತ್ಯ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಸರಿಯಾದ ಉತ್ತರ. 1 ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ನಿಮಗೆ ಪ್ರಶ್ನೆ, ಆರನೇ ಪ್ರಶ್ನೆ, ಕೊನೆಯ ಸುತ್ತು, ನಾಲ್ಕನೇ ತಂಡಕ್ಕೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ತಮ್ಮ ಅವಧಿಗೆ ಮುನ್ನ ತಮ್ಮ ಹುದ್ದೆಯನ್ನು ತ್ಯಜಿಸಲು ಈ ಕೆಳಗಿನ ಯಾರಿಗೆ ರಾಜೀನಾಮೆ ಪತ್ರವನ್ನು ನೀಡಬೇಕು? ಪ್ರಶ್ನೆ ಇನ್ನೊಮ್ಮೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ತಮ್ಮ ಅವಧಿಗೆ ಮುನ್ನವೇ ತಮ್ಮ ಹುದ್ದೆಯನ್ನು ತ್ಯಜಿಸಲು ಈ ಕೆಳಗಿನ ಯಾರಿಗೆ ರಾಜೀನಾಮೆ ಪತ್ರವನ್ನು ನೀಡಬೇಕು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ, ಆಯ್ಕೆ 2 ಭಾರತದ ರಾಷ್ಟ್ರಪತಿಗೆ, ಆಯ್ಕೆ 3 ಕೇಂದ್ರ ಕಾನೂನು ಸಚಿವರಿಗೆ, ಆಯ್ಕೆ 4 ಪ್ರಧಾನಮಂತ್ರಿಯವರಿಗೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ತಮ್ಮ ಅವಧಿಗೆ ಮುನ್ನ ತಮ್ಮ ಹುದ್ದೆಯನ್ನು ತ್ಯಜಿಸಲು ಈ ಕೆಳಗಿನ ಯಾರಿಗೆ ರಾಜೀನಾಮೆ ಪತ್ರವನ್ನು ನೀಡಬೇಕು? ನಿಮ್ಮ ಆಯ್ಕೆಗಳು: ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ, ಆಯ್ಕೆ 2 ಭಾರತದ ರಾಷ್ಟ್ರಪತಿಗೆ, ಆಯ್ಕೆ 3 ಕೇಂದ್ರ ಕಾನೂನು ಸಚಿವರಿಗೆ, ಆಯ್ಕೆ 4 ಪ್ರಧಾನಮಂತ್ರಿಗೆ.
ರಾಷ್ಟ್ರಪತಿ.
ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ತಮ್ಮ ಅವಧಿಗೆ ಮುನ್ನವೇ ತಮ್ಮ ಹುದ್ದೆಯನ್ನು ತ್ಯಜಿಸಲು ರಾಷ್ಟ್ರಪತಿಯವರಿಗೆ ರಾಜೀನಾಮೆ ಪತ್ರವನ್ನು ನೀಡಬೇಕು. ಸರಿಯಾದ ಉತ್ತರ, 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಶುಭಾಶಯಗಳು. ಮೊದಲ ತಂಡಕ್ಕೆ ಏಳನೇ ಪ್ರಶ್ನೆ, ಕೊನೆಯ ಸುತ್ತು. ಆಗಸ್ಟ್ 23ರ ವಿಶೇಷತೆ ಏನು? ಆಗಸ್ಟ್ 23ರ ವಿಶೇಷತೆ ಏನು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ರಾಷ್ಟ್ರೀಯ ಬಾಹ್ಯಾಕಾಶ ದಿನ, ಆಯ್ಕೆ 2 ವಿಜ್ಞಾನ ದಿನ, ಆಯ್ಕೆ 3 ಯುವಕರ ದಿನ, ಆಯ್ಕೆ 4 ಮಹಿಳಾ ದಿನ.
ಆಗಸ್ಟ್ 23ರ ವಿಶೇಷತೆ ಏನು? ರಾಷ್ಟ್ರೀಯ ಬಾಹ್ಯಾಕಾಶ ದಿನ, ಆಯ್ಕೆ 2 ವಿಜ್ಞಾನ ದಿನ, ಆಯ್ಕೆ 3 ಯುವಕರ ದಿನ, ಆಯ್ಕೆ 4 ಮಹಿಳಾ ದಿನ.
ರಾಷ್ಟ್ರೀಯ ಬಾಹ್ಯಾಕಾಶ ದಿನ.
ಆಗಸ್ಟ್ 23ರ ವಿಶೇಷತೆ ರಾಷ್ಟ್ರೀಯ ಬಾಹ್ಯಾಕಾಶ ದಿನ. ಸರಿಯಾದ ಉತ್ತರ 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಎರಡನೇ ತಂಡಕ್ಕೆ ಎಂಟನೆಯ ಪ್ರಶ್ನೆ, ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕವು ಭೂಮಿಯ ತೂಕದ ಎಷ್ಟರಷ್ಟು ಇರುತ್ತದೆ? ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕವು ಭೂಮಿಯ ತೂಕದ ಎಷ್ಟರಷ್ಟು ಇರುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 1/8, ಆಯ್ಕೆ 2 1/6, ಆಯ್ಕೆ 3 1/4, ಆಯ್ಕೆ 4 1/5.
1/6.
ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕವು ಭೂಮಿಯ ತೂಕದ 1/6ರಷ್ಟು ಇರುತ್ತದೆ. ಸರಿಯಾದ ಉತ್ತರ 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೇ ತಂಡಕ್ಕೆ ಒಂಬತ್ತನೇ ಪ್ರಶ್ನೆ, ಮುಂಬರುವ 2026ರ ಪುರುಷರ T20 ವಿಶ್ವಕಪ್ ಆತಿಥ್ಯ ವಹಿಸಲಿರುವ ದೇಶಗಳು ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಭಾರತ ನ್ಯೂಜಿಲೆಂಡ್, ಆಯ್ಕೆ 2 ಭಾರತ ಶ್ರೀಲಂಕಾ, ಆಯ್ಕೆ 3 ಭಾರತ ದಕ್ಷಿಣ ಆಫ್ರಿಕಾ, ಆಯ್ಕೆ 4 ಭಾರತ ಬಾಂಗ್ಲಾದೇಶ. 2026ರ ಪುರುಷರ T20 ವಿಶ್ವಕಪ್ಗೆ ಆತಿಥ್ಯ ವಹಿಸಲಿರುವ ದೇಶಗಳು
ಎಕ್ಸ್ಪ್ಲೈನ್ ಮಾಡು. ನೆಕ್ಸ್ಟ್ ಆಡ್ತಾರೆ ಫೆಬ್ರವರಿಗೆ ಅಂತೇಳು.
ಬರ್ತಕ್ಕಂಥ 2026ರ T20 ವಿಶ್ವಕಪ್ಗೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಭಾರತ ನ್ಯೂಜಿಲೆಂಡ್, ಆಯ್ಕೆ 2 ಭಾರತ ಶ್ರೀಲಂಕಾ, ಆಯ್ಕೆ 3 ಭಾರತ ದಕ್ಷಿಣ ಆಫ್ರಿಕಾ, ಆಯ್ಕೆ 4 ಭಾರತ ಬಾಂಗ್ಲಾದೇಶ. ಯೋಚನೆ ಮಾಡಿ ಉತ್ತರವನ್ನು ಬೇಗ ಹೇಳಬೇಕು.
Bharat New Zealand.
2026ರ ಪುರುಷರ T20 ವಿಶ್ವಕಪ್ ಆತಿಥ್ಯ ವಹಿಸಲಿರುವ ದೇಶಗಳು ಭಾರತ, ನ್ಯೂಜಿಲೆಂಡ್. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ನಾಲ್ಕನೇ ತಂಡಕ್ಕೆ ಪಾಸ್ ಮಾಡಲಾಗುತ್ತೆ. 2026ರ ಪುರುಷರ T20 ವಿಶ್ವಕಪ್ಗೆ ಆತಿಥ್ಯ ವಹಿಸಲಿರುವ ದೇಶಗಳು. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಭಾರತ ನ್ಯೂಜಿಲೆಂಡ್, ಆಯ್ಕೆ 2 ಭಾರತ ಶ್ರೀಲಂಕಾ, ಆಯ್ಕೆ 3 ಭಾರತ ದಕ್ಷಿಣ ಆಫ್ರಿಕಾ, ಆಯ್ಕೆ 4 ಭಾರತ ಬಾಂಗ್ಲಾದೇಶ.
Bharat Sri Lanka.
2026ರ ಪುರುಷರ T20 ವಿಶ್ವಕಪ್ಗೆ ಆತಿಥ್ಯ ವಹಿಸಲಿರುವ ದೇಶಗಳು ಭಾರತ, ಶ್ರೀಲಂಕಾ. ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ಪ್ರಶ್ನೆ ನಿಮಗೆ. ಕೊನೆಯ ಪ್ರಶ್ನೆ, ಕೊನೆಯ ಸುತ್ತು. ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸಲಾಗುವ ಅಂತಾರಾಷ್ಟ್ರೀಯ ಏಕಮಾನ. ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸಲಾಗುವ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಆ್ಯಂಪೇರ್, ಆಯ್ಕೆ 2 ಓಮ್, ಆಯ್ಕೆ 3 ಕೂಲಂಬ್, ಆಯ್ಕೆ 4 ವೋಲ್ಟ್.
ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸಲಾಗುವ ಅಂತಾರಾಷ್ಟ್ರೀಯ ಏಕಮಾನ. ಆಯ್ಕೆ 1 ಆ್ಯಂಪರ್, ಆಯ್ಕೆ 2 ಓಮ್, ಆಯ್ಕೆ 3 ಕೋಲಂ, ಆಯ್ಕೆ 4 ವೋಲ್ಟ್.
ಆಂಪೇರ್.
ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸಲಾಗುವ ಅಂತಾರಾಷ್ಟ್ರೀಯ ಏಕಮಾನ ಆಂಪರ್. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಶುಭಾಶಯಗಳು. ಇಲ್ಲಿಗೆ ಎಲ್ಲ ಸುತ್ತುಗಳು ಮುಕ್ತಾಯವಾಯಿತು. ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನ ಪಡೆದುಕೊಂಡಿದ್ದೀರಿ ಅಂತ ನೋಡೋಣ. ಕೊನೆಯ ಸುತ್ತು 4 ಸುತ್ತುಗಳಿಂದ ಎ ತಂಡ 16 ಅಂಕಗಳನ್ನು ಪಡೆದುಕೊಂಡಿದೆ. ಶುಭಾಶಯಗಳು. ಚಪ್ಪಾಳೆ ತಟ್ರಿ. ಬಿ ತಂಡ 12 ಅಂಕಗಳನ್ನು ಪಡೆದುಕೊಂಡಿದೆ. ಶುಭಾಶಯಗಳು. ಹಾಗೆ ಸಿ ತಂಡ 12 ಅಂಕಗಳನ್ನು ಪಡೆದುಕೊಂಡಿದೆ. ಶುಭಾಶಯಗಳು. ಡಿ ತಂಡ 17 ಅಂಕಗಳನ್ನು ಪಡೆದುಕೊಂಡಿದೆ. ಶುಭಾಶಯಗಳು.